ಎಲ್ಲ ಶಿಕ್ಷಣ ಮಿತ್ರರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋ ತುಂಬಾ ಮಹತ್ವದ್ದಾಗಿದೆ. ಯಾಕಂದರೆ ಮೊದಲ ಬಾರಿಗೆ TET ಪರೀಕ್ಷೆಯನ್ನು ಬರೆಯುತ್ತಿರುವಂಥ ಅಭ್ಯರ್ಥಿಗಳು ಮತ್ತು ಈಗಾಗಲೇ ಕ್ಲಿಯರ್ ಮಾಡಿಕೊಂಡಂಥ ಅಭ್ಯರ್ಥಿಗಳ ಮನಸ್ಥಿತಿ ಯಾವ ರೀತಿ ಇರುತ್ತೆ ಮತ್ತು ಯಾವ ಒಂದು ಸ್ಟ್ರಾಟಜಿಯನ್ನು ಈ ಒಂದು ಹಂತದಲ್ಲಿ ನಾವು ಮಾಡಬೇಕು. ಕೇವಲ ನಮಗೆ ಒಂದೇ ಒಂದು ವಾರದ ಸಮಯಾವಕಾಶವಿದೆ. ಒಂದು ವಾರದಲ್ಲಿ ನಾವು ಖಂಡಿತವಾಗಲೂ ಕಷ್ಟಪಟ್ಟಿದ್ದೇ ಆದರೆ TETಯನ್ನು ಸುಲಭವಾಗಿ ಕ್ಲಿಯರ್ ಮಾಡ್ಕೋಬೋದು. ಈ ಮೊದಲ ಬಾರಿಗೆ TET ಪರೀಕ್ಷೆ ಬರೆಯುತ್ತಿರುವವರಿಗೆ ಯಾವ ರೀತಿಯಾದಂತಹ ಸಲಹೆಗಳು ಬೇಕಾಗ್ತವೆ ಮತ್ತು ಖಂಡಿತವಾಗಲೂ ಕೂಡ ಅವರು ಈ ಒಂದು ಪರೀಕ್ಷೆಯಲ್ಲಿ ಯಶಸ್ಸು ಗಳಿಸೇ ಗಳಿಸ್ಬೇಕಂದ್ರೆ ಕೆಲವೊಂದಿಷ್ಟು ಸ್ಟ್ರಾಟಜಿಗಳನ್ನು ಅಪ್ಲೈ ಮಾಡಿಕೊಳ್ಳೇಬೇಕು. ಈ ಬಾರಿಯ TET ಪರೀಕ್ಷೆ ಕೇವಲ ಇದೊಂದು ಪರೀಕ್ಷೆ ಆಗಿ ಉಳಿದಿಲ್ಲ, ಹಲವಾರು ಮಹತ್ವದ ಅಂಶಗಳನ್ನು ಈ ಒಂದು TET ಪರೀಕ್ಷೆ ಒಳಗೊಂಡಿದೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ನಾವು, ಅಂದರೆ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ನಾವು ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ನೋಡಬಹುದು. ಸರ್ಕಾರ ಯಾವುದೇ ನಿರ್ಧಾರ ಕೈಗೊಳ್ಳಲಿ, ಒಟ್ಟಿನಲ್ಲಿ ಶಿಕ್ಷಕರ ನೇಮಕಾತಿ ಮಾಡುವುದಂತೂ ಕಡ್ಡಾಯ. ಸೊ ಮುಂದಿನ ಒಂದು ಶೈಕ್ಷಣಿಕ ವರ್ಷದಲ್ಲಿ ನಾವು ಶಿಕ್ಷಕರ ನೇಮಕಾತಿಯನ್ನು ನೋಡೇ ನೋಡ್ತೇವೆ. ಸೊ ಹೀಗಾಗಿ ಅಲ್ಲಿ ನೀವು ಎಲಿಜಿಬಿಲಿಟಿಯನ್ನು ಪಡ್ಕೊಳ್ಬೇಕು ಅಂದರೆ ಇಲ್ಲಿ ನೀವು TET ಪರೀಕ್ಷೆಯನ್ನು ಕ್ಲಿಯರ್ ಮಾಡ್ಕೋಬೇಕು. ಪೇಪರ್ 1 ಆಗಿರಲಿ, ಪೇಪರ್ 2 ಆಗಿರಲಿ, ಎರಡೂ ಅಭ್ಯರ್ಥಿಗಳು ಕೂಡ ಕ್ಲಿಯರಾಗಿ ಓದ್ಕೊಂಡ್ರೆ, ನಿಮ್ಮ ನಿಮ್ಮ ಏನು ಸ್ಟ್ರಾಂಗ್ ಝೋನ್ಗಳಲ್ಲಿ ನೀವಿದ್ದರೆ ಖಂಡಿತವಾಗ್ಲೂ TET exam clear ಆಗುತ್ತೆ. ನಿಮ್ಮ CETಗೂ ಕೂಡ ಇದೊಂದು ತುಂಬಾ ತುಂಬಾ ಬ್ಯೂಟಿಫುಲ್ ಆದಂತಹ ದಾರಿಯನ್ನು ರೂಪಿಸಿಕೊಡುತ್ತೆ. ಯಾಕಂದರೆ ನೀವೇನಾದರೂ TET ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದೆ ಆದರೆ, ಎಲಿಜಿಬಿಲಿಟಿಯನ್ನು ಪಡ್ಕೊಂಡ್ರೆ ನಿಮ್ಮ ಆತ್ಮವಿಶ್ವಾಸ ಖಂಡಿತವಾಗಲೂ ಕೂಡ ಹೆಚ್ಚಾಗೇ ಆಗುತ್ತೆ. ಅದನ್ನು ನೀವು ಕಂಟಿನ್ಯೂ ಮಾಡಿಕೊಂಡ್ರೆ CETಯ ಪರೀಕ್ಷೆಯಲ್ಲಿ ತುಂಬ ಮೇಜರ್ ರೋಲನ್ನು ಪ್ಲೇ ಮಾಡಬಹುದು. ಇನ್ನೇನಾದರೂ ನೀವು TET ಪರೀಕ್ಷೆಯಲ್ಲಿ ಕೊಂಚ ಎಡವಿದ್ರೆ CET ಪರೀಕ್ಷೆಗೆ ಹಾಜರಾಗಲು ನಿಮಗೆ ಅರ್ಹತೆ ಸಿಗೋದಿಲ್ಲ. ಅಲ್ಲಿ ಕೂಡ ನೀವು ಬಹಳಷ್ಟು ವ್ಯಥೆಯನ್ನು ಪಡಬೇಕಾಗತ್ತೆ. ಮುಂದೆ CTET February ಮಂತಲ್ಲಿದೆ. ಅಷ್ಟರ ಒಳಗೆ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಏನಾದರೂ ಆರಂಭ ಆದರೆ ಅಲ್ಲಿ ನೀವು ಎಲಿಜಿಬಿಲಿಟಿಯನ್ನು ಪಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ TET ಪರೀಕ್ಷೆಗೆ ಚೆನ್ನಾಗಿ ಓದ್ಕೊಳ್ರಿ. ಈಗ ಮೊದಲ ಬಾರಿಗೆ ಪರೀಕ್ಷೆಯನ್ನು ಬರೆಯುತ್ತಿರುವಂತಹ ಅಭ್ಯರ್ಥಿಗಳಿಗೆ ಒಂದು ಕಿವಿಮಾತು ಏನಂದರೆ, ನಿಮಗೆ ಯಾವುದೇ ರೀತಿಯಾದಂತಹ ಭಯ ಇದ್ದರೂ ಕೂಡ ಅದನ್ನು ಪಕ್ಕಕ್ಕಿಡಿ. ನಿಮಗೀಗಾಗಲೇ ಆತ್ಮವಿಶ್ವಾಸ ಬಂದಿರುತ್ತೆ. ಯಾಕಂದರೆ ನೀವು ಹಲವಾರು ಎಕ್ಸಾಮ್ಗಳನ್ನು ಫೇಸ್ ಮಾಡಿರ್ತೀರಿ. ಅದೇ ಸೇಮ್ ಪ್ಯಾಟರ್ನಲ್ಲೇ ಇರುವಂಥ ಮತ್ತೊಂದು ಎಕ್ಸಾಮ್ ಅಂತ ಅಂದ್ಕೊಂಡು ಕ್ಲಿಯರಾಗಿ ಓದ್ಕೊಳ್ರಿ. ಇಲ್ಲಿ ಕೇವಲ ಐದೇ ಐದು ಸಬ್ಜೆಕ್ಟ್ ಇರೋದ್ರಿಂದ ನೀವು ಖಂಡಿತವಾಗ್ಲೂ ಕೂಡ ಈಸಿಯಾಗಿ ಸ್ಕೋರ್ ಮಾಡ್ಕೋಬಹುದು. ಕನ್ನಡ ಮತ್ತು ಇಂಗ್ಲೀಷ್ಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡ್ರೆ ಈ TET ಎಕ್ಸಾಮಲ್ಲಿ ತುಂಬಾ ಈಸಿಯಾಗಿ ಪಾಸ್ ಮಾಡಬಹುದು. ಅದೊಂದು ನೆನಪಿಡ್ರಿ. ಈಗಿರುವಂತಹ ಭಯಗಳನ್ನು ದೂರ ಮಾಡಬೇಕು ಅಂತಂದರೆ ನೀವು ಆದಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋದು ಸೂಕ್ತ. ನಿಮ್ಮ ಒಂದು ಸ್ಟ್ರಾಂಗ್ ಝೋನ್ಗಳಿಗೆ ನೀವು ತೆರಳೋದು ಸೂಕ್ತ ಅಂತ ಗೊತ್ತಾಗುತ್ತೆ. ಯಾಕಂದರೆ ನೀವು ಯಾವ ಒಂದು ಝೋನಲ್ಲಿ ಸ್ಟ್ರಾಂಗ್ ಇರ್ತೀರೋ, ಅಂದರೆ ಯಾವ ಸಬ್ಜೆಕ್ಟಲ್ಲಿ ಸ್ಟ್ರಾಂಗ್ ಇರ್ತೀರಿ, ಅದನ್ನು ಬಲಪಡಿಸ್ಕೊಳ್ರಿ. CDP ಕ್ವಶನ್ಸ್ಗಳನ್ನು ಜಾಸ್ತಿ ಓದ್ರಿ. ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ಸಾಕಷ್ಟು ಜ್ಞಾನವನ್ನು ನೀವು ಇಲ್ಲಿ ಗಳಿಸ್ಕೊಳ್ಬೇಕಾಗತ್ತೆ. ಕೇವಲ TET ಪ್ರಶ್ನೆ ಪತ್ರಿಕೆಗಾಗಿ ಈ ಒಂದು ಶೈಕ್ಷಣಿಕ ಮನೋವಿಜ್ಞಾನವನ್ನು ಓದಬೇಡ್ರಿ. ದಯವಿಟ್ಟು CET ಪರೀಕ್ಷೆಗಾಗಿ ಈ ಒಂದು ಪ್ರಯತ್ನವನ್ನು ಮಾಡಿರಿ. ಆದಷ್ಟು ನಿಮ್ಮ ಯಶಸ್ಸು ಖಂಡಿತವಾಗ್ಲೂ ಇರುತ್ತೆ. ಯಾವುದೇ ಭಯ ಬೇಡ. ಅಷ್ಟು ನಿಮ್ಮ ಪ್ರಯತ್ನವನ್ನು ಇನ್ನೂ ಬಲಪಡಿಸಿ ಅಂತ ಹೇಳ್ತೀವಿ.
ಇನ್ನು ಈಗಾಗಲೇ ಕ್ಲಿಯರ್ ಮಾಡಿಕೊಂಡಂಥ ಅಭ್ಯರ್ಥಿಗಳಿಗೆ ಒಂದೇ ಒಂದು ಚಿಂತೆ ಏನಂದರೆ, ನಾವು ಹೇಗಾದರೂ ಮಾಡಿ ಈಗಿರುವಂಥ ಸ್ಕೋರ್ ಬಿಟ್ಟು ಹೆಚ್ಚಿನ ಸ್ಕೋರ್ಗಳನ್ನು ಗಳಿಸ್ಕೊಳ್ಬೇಕು. ಸೊ ಅದಕ್ಕೆ ನಿಮ್ಗೆ ಈಗಾಗಲೇ ಆಲ್ರೆಡಿ ಪ್ಲ್ಯಾನಿಂಗ್ ಗೊತ್ತಾಗಿರುತ್ತೆ. ಸೊ ಅದೇ ಪ್ಲ್ಯಾನಲ್ಲಿ ಮುಂದುವರಿರಿ, ಸಾಕಷ್ಟು ಮೂಲಗಳನ್ನು ರೆಫರ್ ಮಾಡಿರಿ. CET ಪರೀಕ್ಷೆಗೆ ಬೇಕಾಗುವಂಥ ಸಲಕರಣೆಗಳನ್ನು ಈಗಾಗಲೇ ಜೋಡಿಸಿ ಇಟ್ಟುಕೊಳ್ಳುವಂಥ ಕೆಲಸವನ್ನು ಮಾಡಿರಿ. ಮುಂದೆ CET ಪರೀಕ್ಷೆ ಬಂದಾಗ ಆವಾಗ ನೀವು ಮತ್ತೆ ನೋಟ್ಸ್, ಬುಕ್ಸ್ಗಳಿಗಾಗಿ ಮತ್ತೆ ಹೋರಾಡುವಂಥ ಪ್ರಯತ್ನ ನೀವು ಮಾಡೋದಿಲ್ಲ ಅಂತ ನಾವು ಭಾವಿಸ್ತೀವಿ. ಸೊ ಮೊದಲಿರಲಿ ಅಥವಾ ಕ್ಲಿಯರ್ ಮಾಡ್ಕೊಂಡವರೇ ಇರಲಿ, ಎಲ್ಲರಿಗೂ ಕೂಡ ಪ್ರೆಷರ್ ಇದ್ದೇ ಇರುತ್ತೆ. ಆ ಪ್ರೆಷರನ್ನು ಯಾವ ರೀತಿ ಯಾರು ನಿಭಾಯಿಸ್ತಾರೆ ಅನ್ನುವ ಮೇಲೆ ಈ ಒಂದು TET ಪರೀಕ್ಷೆ ನಿಂತಿರುತ್ತೆ ಅಂತ ಹೇಳ್ತಾ ನಮ್ಮ ವಿಡಿಯೋವನ್ನು ನೋಡಿದಂತಹ ನಿಮಗೆಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. Thank you.